ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕಾಗಿ ಕನಕಧಾರ ಸ್ತೋತ್ರವನ್ನ ಕರೀತಾ ಇದ್ದೀವಿ, ಅರ್ಥ ಸಹಿತ ತಿಳಿಯುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀವಿ. ಮುಂದಿನ ಶ್ಲೋಕಕ್ಕೆ ಹೋಗುವ ಮುಂಚೆ ನಿಮಗೆ ಒಂದು ಡೌಟ್ನ ಕ್ಲಾರಿಫೈ ಮಾಡಬೇಕು. ಈಗ ಇಷ್ಟ ವಿಶಿಷ್ಟ ಮತಯೋಪಿ ಎಂಟನೇ ಶ್ಲೋಕವಾಗಿ ಇದೆ. ಒಂದೊಂದು ಬುಕ್ಕಲ್ಲಿ ಇಷ್ಟ ವಿಶಿಷ್ಟ ಈ ಶ್ಲೋಕ ಏಳರಲ್ಲಿರ್ಬೋದು, ಅದೇ ರೀತಿ ಹಿಂದಿನ ಶ್ಲೋಕ ಮುಂದೆ ಇರ್ಬೋದು, ಮುಂದಿನ ಶ್ಲೋಕ ಇನ್ನು ಮುಂದಿನ ಹತ್ತನೇದು ಹನ್ನೊಂದನೇದು ಇರ್ಬೋದು. ಈ ರೀತಿ ಕೆಲವೊಂದು ಬುಕ್ಕಲ್ಲಿ ಒಂದೊಂದು ರೀತಿಯಲ್ಲಿ ಇದೆ. ಅದೇನೇ ಇದ್ರೂ ಕೂಡ ಎಲ್ಲ ಶ್ಲೋಕಗಳು ಇರುತ್ತೆ. ಆದ್ರಿಂದ ಒಂಚೂರು ಹಿಂದು ಮುಂದಾದ್ರೂ ಪರವಾಗಿಲ್ಲ ಅಂತ ನಾನು ಸಂದೇಹ ನಿವೃತ್ತಾಗ ನಿವೃತ್ತಿಗಾಗಿ ಈ ವಿಷಯವನ್ನ ಹೇಳ್ತಾ ಇದ್ದೀನಿ. ಈಗ ಮುಂದಿನ ಶ್ಲೋಕವನ್ನ ಕಲಿಯೋಣ. ಇಷ್ಟಾವಿಶಿಷ್ಟಮತಯೋಪಿ ಇಷ್ಟಾವಿಶಿಷ್ಟಮತಯೋಪಿ ದಯಾರ್ದ್ರದೃಷ್ಟ್ಯಾ ದಯಾರ್ದ್ರದೃಷ್ಟ್ಯಾ ದೃಷ್ಟ್ವಾ ತ್ರವಿಷ್ಟಪಪದಂ ದೃಷ್ಟ್ಯಾ ತ್ರವಿಷ್ಟಪಪದಂ ಸುಲಭಂ ಲಭಂತೆ ಸುಲಭಂ ಲಭಂತೆ. ದೃಷ್ಟಿ ಪ್ರಹೃಷ್ಟಕಮಲೋದರ ದೀಪ್ತಿರಿಷ್ಟಾಂ ಪುಷ್ಟೀಂ ಕೃಷಿಷ್ಟ ಮಮ ಪುಷ್ಕರ ವಿಷ್ಟರಾಯಾಃ. ಪುಷ್ಟೀಂ ಕೃಷಿಷ್ಟ ಮಮ ಪುಷ್ಕರ ವಿಷ್ಟರಾಯಾಃ. ಇಷ್ಟಾವಿಶಿಷ್ಟಮತಯೋಪಿ ದಯಾರ್ದ್ರದೃಷ್ಟ್ಯಾ ದೃಷ್ಟ್ಯಾ ತ್ರಿವಿಷ್ಟಪಪದಂ ಸುಲಭಂ ಲಭಂತೆ. ದೃಷ್ಟಿಃ ಪ್ರಹೃಷ್ಟಕಮಲೋದರ ದೀಪ್ತಿರಿಷ್ಟಾಂ ಪುಷ್ಟೀಂ ಕೃಷಿಷ್ಟ ಮಮ ಪುಷ್ಕರ ವಿಷ್ಟರಾಯಾಃ. ಈ ಶ್ಲೋಕದ ಅರ್ಥ ಏನು ಅಂದ್ರೆ, ದೇವಿಗೆ ವಿಶೇಷವಾದ ಪಾಂಡಿತ್ಯ ಇರುತ್ತೆ. ಇಂತಹ ವಿಶೇಷ ಪಾಂಡಿತ್ಯ ಉಳ್ಳ ಪ್ರಿಯರಾದ ಮನುಷ್ಯರಿರ್ತಾರಲ್ಲ, ಅವ್ರು ಯಾರಾದ್ರೂ ಆಗ್ಲಿ ಒಮ್ಮೆ ದೇವಿಯ ದೃಷ್ಟಿಗೆ ಪಾತ್ರರಾಗ್ಬಿಟ್ರೆ ಸಾಕು, ಸುಲಭವಾಗಿ ಸ್ವರ್ಗ ಪದವಿಯನ್ನ ಹೊಂದುತ್ತಾರೆ. ಇದರಲ್ಲಿ ಸಂಶಯನೇ ಇಲ್ಲ. ಅರಳಿದ ಕಮಲದ ಒಳಭಾಗದಂತೆ ಕಾಂತಿಯುಳ್ಳ ಕಮಲಾಸನೆಯಾದ ದೇವಿಯ ಅಂಥ ದೃಷ್ಟಿ ನನಗೆ ಪುಷ್ಟಿಯನ್ನ ಉಂಟು ಮಾಡಲಿ ಅಂತ ಈ ಶ್ಲೋಕದ ಅರ್ಥ.